ದೈವದೇವರಿಗೆ ತರತಗ್ಗ ಒಂದು ಯಾವ ಶತ ಶತಮಾನ ಕಾಲುಡು ಬರ್ತದೆ ಶನೈ ಕುಲ ಕುಟುಂಬದ ತನು ಮಧ್ಯಡು ಬರ್ತದೆ ವೆಂಕಟರಮಣ ದೇವರನ್ನ ಬಲಾಬಲಿಗೆ ಬರ್ತದೆ ಅರದರ ಜಡೇ ಊರ್ದನ ಉಂಗಿಷ್ಟ. ಆವರ್ತಕ್ಕತ್ತಿನ ಕಾರ್ಯಭಾಗನು ನಿನ್ನ ಇಚ್ಛೆ ಪ್ರಕಾರ ಪೊರ್ತುದ ಬೇಲಿನು ಇದ ಮುಟ್ಟಗುಲ ಪೊರ್ಲುಡು ಮಲ್ಪಾದಲ್ಲ. ಕಾಲಾಜಿದ ಹೋಮ, ಕಾಲಾಜಿದ ನೇಮ, ಕಾಲಾಜಿದ ಉತ್ಸವ ಅತ್ತನ್ನಲ್ಲ. ಕಷ್ಟ ಕಾಲಗು ಇಷ್ಟ ದೈವಗು ಪಂತಿಂಚಿತ್ತಿನಂಜಿ ಬಾಯಿ ಸಾಲದೆ ಸೇವೆನು ನಾಗದೇವರಿಗೆ ಬೋಡ ಪೆಂಚಿತನ ನಾಗಪೂಜೆನು ಮಲ್ಪಾಲ್ ಇರುವಾರಡು ಪ್ರಕಾರವಾದ ಗೋಧೂಳಿ ಮೂರ್ತುಡು ಸಾನ್ನಿಧ್ಯೋಡು ಪ್ರಕಾರವಾದ ಹಿರಿಯರ ಆರಾಧನೆ ಮಲ್ತೊಂದು ಬತ್ತಿನ ಪರಮಾತ್ಮಗು ನರ್ತನದ ಸೇವೆ ಗಿಂಡದ ಪೇರು ಕೊರ್ನ ಪಾಪ ಪರಿಹಾರ ಆಪುಂಡು, ಕುಟುಂಬಕ್ಕೂ ಸುಖ ತಿಕ್ಕೊಂಡು ಸ್ಥಳಾಭಿವೃದ್ಧಿ ಆಪುಂಡು ಪನ್ಪಿನ ಆತ್ಮದ ವಿಶ್ವಾಸನು ದುಮ್ಮದಿ ಒಂದು ಜೈದಿನ ಒಂಜಿ ಕುಟುಂಬ. ಎಡ್ಡ ಕೆಲಸ ಅನಗ ತಡೆಬರ್ಪಿನ ಸಂಪ್ರದಾಯ ಗ್ರಾಮದ ದೈವ ದೇವರನ್ನು ಸುಗಿತ್ತಂದ ಸರ್ವ ಕಾರ್ಯ ಬಾಗಲ ದೇವೇರ್ ಮಲ್ಪ ಅದು ಕೊರ್ಪೆರು ಪೆಂಚಿತನ ಗುರಿ ಹಿರಿಯರ್ನ ಒಂಜಿ ನಂಬಿಕೆ. ಚೆನ್ನಾಗಿ ಕುಲ ಕುಟುಂಬದ ಗುರಿ ಹಿರಿಯರಿನ ದುಮುದಿ ಒಂದು ಚಾಗೆ ಮಡಸ್ತನ ಗುತ್ತು ಬರ್ಕೆ ಎಲ್ಲಿ ಕುಲ ಕುಟುಂಬ ಎಲ್ಲಿ ಮಲ್ಲ ಆನುಪನ್ನು ಉದ್ದೇಶಕ್ಕೆ ಬಂಧು ಬಾಂಧವ್ಯರು ಒಪ್ಪ ತಪ್ಪಾದು ರಾಜ್ಯಭಾರ ಮಲ್ಪುಂಚಿತ್ತಿನ ದೇವರ ಮಾಲಿಂಗೇಶ್ವರ ಮಾಗಣಪತಿಗೆ ಕೈಮುಗ್ಗಿಯೊಂದು ವಿಷ್ಣುಮೂರ್ತಿ ದೇವರನ್ನ ಆದನು ಬಸೊಂದು ವೆಂಕಟರಮಣ ದೇವರನ್ನ ಪಾದನು ಬಸೊಂದು ಪಡಲಡಿ ತಿರುನಾಗ ತರತಗ್ಗ ಒಂದು ದೈವ ಧರ್ಮತ್ತಿ ಜಾರಂದ ವಂಟನ ಧರ್ಮನು ಬಸೊಂದು ಗಡುಬಾಡು ಶಕ್ತಿನ ಬಲಾಬಲಿ ಕೇಳ್ದು ಗ್ರಾಮ ಕರೆಕಟ್ಟಡು ಶನಾಯಿ ಕುಲ ಕುಟುಂಬ ನಮ್ಮೊಂದು ಬತ್ತಿಂಚನ ದೈವ ದೇವರಿಗೆ ರಾಜ್ಯ ಕೂರ್ದಿನ ಕಲಾ ಗ್ರಾಮ ಸೇರ್ದಿನ ತನುಮದ್ಯುಡು ಪರಮಾತ್ಮ ಪಂಜುರ್ಲಿಗೆ ತರತಗ್ಗ. ಸ್ವಾಮಿ ಪರಮಾತ್ಮ ಮಿತ್ತಮೇಲ್ಮಂಡಾಲನು 33 ಕೋಟಿ ದೇವಾನು ದೇವತೆలను ದೈತ್ಯರನ್ನಾಕ್ಷಿ ಅಲ್ಲೋಲ ಕಲ್ಲೋಲ ಮಲ್ಪುಂಚಿತ್ತಿನ ಸಮಯ ಸಂದರ್ಭಡು ದೈತ್ಯರನ್ನಾಕ್ಷನಾಥ ಮಲ್ತಂದ ಧರ್ಮ ಧರ್ಮ ಪುಂಡು ಪನ್ಪಿನ ಯೋಚನೆ ಮಲ್ತೇರು. ವಿಷ್ಣು ಪರಮಾತ್ಮೆ ವಿಕಾರವಾಯಿನ ಒಂಜಿ ಶಕ್ತಿನೂ ಉದ್ಭವ ಮಲ್ತೇರು. ದಾಯಿಕೇನ ಕೆರು ಎಂಕು ದಯ ಜನ್ಮ ಕೊರಿಯರು ಕೇನು ಚಿತ್ತನ ಪೊರ್ತುಡು ಒಂಜಿ ಬಿಂದು ರಕ್ತ ಭೂಮಿಗೆ ಬೂರ್ನ ಸಾವಿರಾರು ದೈತ್ಯ ರಕ್ಕಸರು ಉದ್ಭವ ಆಪೇರು. ಒಂಜಿ ಬಿಂದು ರಕ್ತ ಭೂಮಿಗೆ ಬೂರಂಜನಕ್ಕ ದೈತ್ಯ ಹಿರಣ್ಯಾಕ್ಷನ ಅತಕು ಬೋಡಾದನಕ್ಕೆ ಜನ್ಮ ಕೊರಿಯ ಬಂಡೇರಿಗೆ ಕ್ಷಣಗಳಿಗಡೆ ದೈತ್ಯರನ್ನಾಕ್ಷನ ತಮಲ್ಪಾಯ ದೈತ್ಯರನ್ನಾಕ್ಷನ ತಮಲ್ಪಾದ ದೈತ್ಯರನ್ನಾಕ್ಷನ ರುಂಡುನು ವಿಷ್ಣು ಪರಮಾತ್ಮನ ಪಾದಾರ್ಪಣ ಮಲ್ಪನ ಪೊರ್ತುಡು ದಾದ ಪಂಜೆ ನಿಕ್ವರ ಬಲ ಬೋಡು ಒಂದು ಕೇಂದ್ರರಿಗೆ ಪರಪುನ ಪಿಜಿನಿಗೆ ಪಾರುನ ಪಕ್ಷಿಗೆ ರಡ್ಡು ಕಾರದ ಮಾನವರ್ದು ನಾಲ್ಕಾರದ ಪಶುಮುಟ್ಟಗು ವರಬಲ ಕೊಡ್ತಾರೆ. ಐದೆಚ್ಚಿನ ವರಬಲ ಎಂಕ್ ಬೋಡು ಒಂದು ಅಂಡಗೆ ಅಂಚಿ ದಿನ ವರಬಲ ದಾದಯ ಅಂದಕ್ಕೆ ಎನ್ನಗ 16 ವರ್ಷದ ಐಶೋನು ವರಿಪುನಾಲ 16 ವರ್ಷದ ಐಶೋನು ಕರಿಪುನಾಲ ವರಬಲ ಎಂಕ್ ಬೋಡು ಒಂದು ಕೇಂಡಗೆ ಅಂಚೀ ದಿನ ವರಬಲ ನಿಕ್ಕು ಕೊರನುಂದಣ್ಣ ಬ್ರಹ್ಮೆ ವಿಷ್ಣು ಮಹೇಶ್ವರಿ ಮೂಯರ ತ್ರಿಮೂರ್ತಿಲು ಕೈಲಾಸೋಡು ಏಕಗದ್ದಿಗೋಡು ಆಪಿನ ಸಮಯಂಡು ಸಮಯ ಸಂದರ್ಭನು ಕಾಪಲ ಅಂದು ಬಂಡೇರಿಗೆ ಸಮಯ ಸಂದರ್ಭನೇ ಕಾತೊಂಡಗೆ ಕೈಲಾಸಗೆ ಜತ್ತೊಂಡಗೆ ವರಬಲನೆ ಪಡೆತೊಂಡಗೆ ಜೋಗುಡು ಪಂಜಿ ಮಾಯುಡು ಭೂತ ಗಣಮಣಿ ವರಹೈ ಬಂದಿನ ಪುರಾಪುನು ಒಂದು ಆತ್ಮತ್ರತ್ತಾಲ ಪಾಪು ನೂಲ ಕೈಸಂಗ ಐಸದ ಪಟ್ಟ ಜಪತಮಾಲೆ ವರುಣಿಗೆ ತಂದು ಜಗತ್ತಿಗೆ ಜತ್ತಿನ ಮಾಯ ಅಮ್ಮ ಬೆರ್ಗಾಳಿ ಜನ ಬೆರ್ಗಡ ಮನವೆಚ್ಚ ಉಂಡ ದೇವರಿಜ್ಜರು ಬಂದಿನ ಕಾಲ ದೇವರನೇ ನಂಬಾಯ ಕುಟುಂಬದ ಜಾಗಿನ ಅಳಿಪಾದು ಧರ್ಮದ ಜಾಗ ಧರ್ಮಸ್ಥಳ ಅಂದ್ ಮನ್ಪ ಮೊಯ್ದಿನ ಶಕ್ತಿ ಈ ಅತ್ತ ಒಂದೇ ಬೇತಿರ್ಲತ್ತು.
ಧರ್ಮ ರಕ್ಷಣೆಗೆ ಓಡಾದು ಜಗತ್ತಿಗೆ ಜತ್ತಿನ ಮಾಯ ತೆನ್ಕಾಯಿ ರಾಜನ ಬುಡೊಂದು ವಡಕಾಯಿ ರಾಜನ ಬದೊಂದು ಹಲವಾರು ಕರಡಿ ಕೆಲವಾರು ಕೋಟಿ ಕೆಲವಾರು ಪುಂಚೋಗು ಬೊಗ್ಗೊಂದು ಪಡಲಡಿ ಧರ್ಮಸ್ಥಳುಡು ಒಂದು ಜಡನರತೊಂದು ಈ ಪುಣ್ಯಭೂಮಿ ಧರ್ಮದ ಜಾಗ ನಾಗನಾಡಿಟ್ಟು ಶನಾಯಿ ಕುಲಕೊಟುಂಬದ ತನುಮಧ್ಯಡು ಯಾವ ಶತಮಾನ ಕಾಲುಡು ಬತ್ತಾರದನ ಜಡೆ ಊರ್ದನ ಮುಂಗುಸ್ತ ಆವರ್ತಕ್ಕತ್ತಿನ ಕಾರ್ಯಭಾಗನು ಪೊರ್ಲುದ ಬೇಲ ಎಡ್ಡೆಡಿ ಇದ ಮುಟ್ಟಗುಲ ಪ್ರಕಾರವಾದ ಉನ್ಪಿನೆಟ್ಟು ಒಂಜಂಶನು ದಿವೊಂದು ದೈವ ದೇವರಿಗೆ ಬಂದು ಶನಾಯಿ ಕುಲ ಕುಟುಂಬ ನಮ್ಮನ್ನು ಕೊರೊಂದು ಬೈದೇಳಲ್ಲ ಇನ್ನು ಪ್ರಕಾರವಾದ ಭಕ್ತಿ ಶ್ರದ್ಧಾ ಪೂರ್ವಕಡು ಕೊರ್ಪಿಂಚಿತ್ರ ಸೇವೆ ಒರವಾರಡ ಪ್ರಕಾರವಾದ ರಾಜ್ಯದ ಕಲ ಚಾವಡದ ಬಾಬು ಗರ್ಭಗುಡಿ ಮಲ್ತಿನ ಪ್ರಾರ್ಥನೆ ಉಲ್ಲಂಘನೆ ಮಲ್ಪಂದೆ ಪಸರೂಪ ಪಾಪ ನಿಜರೂಪ ಬಿಂಬನು ಹಸ್ತಡು ಬಸೊಂದು ಗರ್ಭಗುಡಿ ಒಂದ್ಸುತ್ತ ಪ್ರದಕ್ಷಿಣೆ ಮಲ್ಪ ಅಂಗಂದರುಡು ಪಾಡ್ದಿನ ಆಜಿಕಂಬ ವರ್ಮಕೋಲು ಪದ್ನಾಜಿಕೋಲ ಆಯೋಗ ಪರಿವಾರ ಸಮೇತವಾದ ಬೊಗ್ಗೊಂಡ ಎಡ್ಡೆಡಿಯ ರಾಜನ ಭಂಡಾರನು ಎಡ್ಡೆಡಿ ಕೆರಪ ಒಂದು ಇರುವಾರಡು ಗಗ್ಗರೆಚ್ಚರು ಮುತ್ತಾರಡು ಸಮಕ್ಕಲೆಚ್ಚರು ಬರ್ಪೆಂಚಿತ್ತನ ಬೊರ್ತು ಪಾಡಾದಿನ ಗಜಗಂಬ ಏರಾಜಿನ ಚಪ್ಪರ ವೈತಿನ ಕೊಡಿ ಕಡಿನ ಬಲಡಿ ತುತ್ತಾನ ಮತ್ತರ್ಮ ಒತ್ತಾನ ಅನ್ನನೇವೇದ್ಯ ಬರಪಾಯಿನ ಮಂಡಲ ಕೋಪಾಯಿನ ಗಗ್ಗಡು ಅನೇಕ ತರತ ಹೆಚ್ಚು ಕಡಿಮೆ ಹೇರೆ ಮೇರೆ ಪರವು ವಿಷಗಳಿಗಿತ್ತಂಡ ವಿಶ್ವಮಾನమైన ಗರುಡಬಾಯಿ ಗೊರ್ಲ ಹಾಲು ನಾಲ್ಪುಲ ಎಡ್ಡೆನೋರ್ಪುಲ ಗ್ರಾಮ ಮಣಸನ ಸೆನೆ ಕುಲಕುಟುಂಬ ಎಲ್ಲಿ ಮಲ್ಲ ಆನು ಪೊನ್ನು ಪೊದ್ದೆ ಇಷ್ಟೇ ಬಂಧು ಬಾಂಧವ್ಯರು ಒಪ್ಪ ತಪ್ಪ ಒಂದು ರಾಜ್ಯಭಾರ ಮಲ್ಪನ ದೈವ ದೇವರಿಗೆ ತರತಗ್ಗಾದ ಒಂಜಿ ಮಲ್ಪನ್ ಚಿತ್ರ ಒಂಜಿ ಪ್ರಾರ್ಥನೆ. ಸ್ವಾಮಿ ಪರಮಾತ್ಮ ಬಂದಿರಲಿ ತರತಗ್ಗಾದ ಮಲ್ಪನ ಪ್ರಾರ್ಥನೆ ಉಲ್ಲಂಘನೆ ಮಲ್ಪಂದೆ ಆಕಾಶ ಬುಡ್ಲ ಸತಮಾತ ಭೂಮಿಡ ಭೂಮಿಡು ಬುಡ್ದು ಮನವಂಚವನು ಬುಡ್ದು ಮತ್ತರ್ಮೆನ ಬುಡ್ದು ಪಸಿರೂಪ ಪಾಪ ನಿಜರೂಪ ಬಿಂಬನ ಬುಡ್ದು ಎಂಕಲ್ಲೆಕ್ಕತ್ತಿನ ಮಾನವೆಚ್ಚರು ಮುಕ್ಕಾಲ.